ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಭಾನುವಾರ ಬೆಳಿಗ್ಗೆಯಿಂದಲೇ ವ್ಲಾಗ್ನ ಶುರು ಮಾಡಿದ್ದೀನಿ. ಏನಪ್ಪ ಇವತ್ತು ವಿಶೇಷ ಅಂತಂದರೆ ಏನೂ ಇಲ್ಲ ಫ್ರೆಂಡ್ಸ್, ನಾನು ಲಾಸ್ಟ್ 1 ವೀಕಿಂದನೂ ಪಾಪು ನೋಡಬೇಕು ಅಂತ ತುಂಬ ಅನ್ನಿಸ್ತಾ ಇತ್ತು. ಹಾಗಾಗಿ ಹಂಗೂ ಶನಿವಾರ ಬೇಡ, ಇನ್ನೇ ನೆಕ್ಸ್ಟ್ ವೀಕ್ ಅಂತಲೇ ಪ್ಲಾನ್ ಮಾಡಿದೆ. ಆದರೆ ಶನಿವಾರ ರಾತ್ರಿ ಸಡನ್ನಾಗಿ ಫ್ಲಾಶ್ ಆಯಿತು, ಇನ್ನೇನು ಹೋಗಿ ಬಂದ್ಬಿಡೋಣ. ಯಾಕಂದರೆ ಈಗ ಒಂದು ವಾರದಿಂದನೇ ಕಂಟ್ರೋಲ್ ಮಾಡ್ಕೋತಾ ಇದ್ದೆ ನೋಡಬೇಕು ನೋಡಬೇಕು ಅನ್ನೋದನ್ನ. ಮತ್ತೆ ಒಂದು ವಾರ ಪೋಸ್ಟ್ಪೋನ್ ಮಾಡಿಕೊಂಡು ಅವಾಯ್ಡ್ ಮಾಡ್ಕೊಳಕ್ಕಾಗಲ್ಲ ಅಂತೇಳಿ ನಮ್ಮ ಸಚ್ಚುಗೂ ಹೇಳ್ಕೊಂಡೆ ಬೆಳಿಗ್ಗೆ ಹೊರಟೆ. ಇಲ್ಲಿ ಇವತ್ತು ಸಂಡೇ ಆಗಿರೋದ್ರಿಂದ ಬಸ್ಸಸ್ ಕಡಿಮೆ ಇರುತ್ತೆ ಅನ್ನೋದು ಮೈಂಡಲ್ಲಿ ಗೊತ್ತಿದ್ರು ಕೂಡ ಇಲ್ಲೇನೆ ಸ್ಟಾರ್ಟಿಂಗನ್ನೇ ಲೇಟ್ ಆಯಿತು. ಇನ್ನೇನು ಬಿಡು ಪರವಾಗಿಲ್ಲ ಅನ್ಕೊಂಡು ಹೋದೆ. ಮತ್ತಲ್ಲಿ ಸುಂಕದಕಟ್ಟೆಯಲ್ಲೂ ಲೇಟ್ ಆಯಿತು, ಮತ್ತು ಕೆಂಗೇರಿಲೂ ಕೂಡ ಲೇಟ್ ಆಯಿತು. ಎಲ್ಲ ಕಡೆ late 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 bus ಸಿಕ್ತು. ಅದ್ರ ಜೊತೆಗೆ ನಮಗೆ ಊರದ್ ಬಸ್ಸು ಕೂಡ ಹಿಂಗೆ ಬಸ್ ಸ್ಟಾಪಿಗೆ ಎಂಟ್ರಿ ಆಗ್ತಿದ್ದಂಗೆ ಮೂವ್ ಆಯಿತು. ಏನೋ ಬೇಕ್ರಿಲಿ ತಗೋಬೇಕಾಗಿತ್ತಲ್ವ, ಪರವಾಗಿಲ್ಲ ಮೂವ್ ಆದರೂ ಆಯಿತು ಅಂತ ಅನ್ಕೊಂಡು ಹೋದೆ. ಅಲ್ಲೂ ಕೂಡ ಒಂದು 20-25 ಮಿನಿಟ್ಸ್ ಲೇಟ್ ಆಯಿತು. ಆಯ್ತು ಅನ್ಕೊಂಡು ಬಸ್ ಸಿಕ್ತು, ಬಂದ್ವಿ ಫ್ರೆಂಡ್ಸ್. ಬರಬೇಕಾಗಿರೋ ಆಗಿರೋ ಕತೆ ಇದಾಗಿತ್ತು. ಬರ್ತಿದ್ದಾಗೇನೆ ನಮ್ಮ ಪುಟ್ಟ ಪಾಪು ಆಲ್ರೆಡಿ ಸ್ನಾನ ತಿಂಡಿ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ತಾಚಿ ಮಾಡ್ಕೊಂಡಿದ್ರು. ನಾನು ಹೋಗ್ತಿದ್ದಾಗೆ ಪುಟ್ಟಪ್ಪ ಅಂತ ಹೇಳಿದ ತಕ್ಷಣ ಎದ್ಬಿಟ್ಟು ಅಮ್ಮ ಅಂತ ಅನ್ಕೊಂಡು ಅಳ್ತಾ ಇದ್ದ. ತಪ್ಕೊಂಡು ಮುದ್ದಾಡಿದ ತಕ್ಷಣ ಒಂದಷ್ಟು ಸಮಾಧಾನ ಆಯಿತು ನನಗೆ. ಇನ್ನೊಂದು ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಪುಟ್ಟಂದು ನಮ್ಮ ಸಂಚು ಅವರ ಫ್ರೆಂಡ್ಸ್ ಇವರೆಲ್ಲ ಗೊತ್ತಾ, ಅವ್ರು ಯಾವಾಗಲೂ ಬರ್ತಾರಂತೆ ಬೆಳಿಗ್ಗೆ ಸಂಜೆ ಆಟ ಆಡ್ಸೋದಕ್ಕೆ. ಆಂಟಿ ಕರ್ಕೊಂಡು ಹೋಗ್ಬಿಡ್ತೀರಾ ಆಂಟಿ, ಬೇಡ ಕರ್ಕೊಂಡು ಹೋಗ್ಬಿಡಿ ನೀವು, ನಾ ಇಲ್ಲೇ ಇರಲಿ ಅವ್ನು ಹಚ್ಚು ಅಂತ ಹೇಳ್ಕೊಂಡು. ಅವನು ಎಷ್ಟು ತರಲೆ ತುಂಟ ಅಂದರೆ ಕಚ್ಚಕ್ಕೆ ಹೋಗೋದು ಗಿಂಡಕ್ಕೆ ಹೋಗೋದು, ಚೆನ್ನಾಗೇ ಇರ್ತಾನೆ ಅವ್ರ ಹತ್ರ. ಅದು ಯಾಕೆ ಸಡನ್ನಾಗಿ ಕಚ್ಚೋದು ಗಿಂಡೋದು ಮಾಡ್ತಾನೋ ಗೊತ್ತಿಲ್ಲ. ಅವ್ನಿಗೆ ಏಟ್ ಹೊಡಿಯೋದು ಹಂಗೆ ಹೊಡಿತಾನೆ. ಸಿಟ್ಟು ಬಂತು ಅಂದರೆ ಯಪ್ಪ, ಅವ್ನಿಗೆ ಈಗಲೇ ಎಷ್ಟು ಸಿಟ್ಟಿದೆ ದೇವ, ಇನ್ ಫ್ಯೂಚರಲ್ಲಿ ಹೆಂಗೋ ಗೊತ್ತಿಲ್ಲ ನನಗೆ. ಸೊ ಹುಡುಗಿಯರಂತೂ ತುಂಬ ಚೆನ್ನಾಗಿ ಆಟ ಆಡಿಸ್ತಿದ್ರು, ತುಂಬ ಖುಷಿ ಆಯಿತು ನನಗೆ. ನಾನು ಬರೋ ಅಷ್ಟೊತ್ತಿಗೆ ಆಲ್ರೆಡಿ ಅವ್ನು ಎದ್ದವನೇ ಅಂದ ತಕ್ಷಣ ಅವರೆಲ್ಲರೂ ಬಂದ್ಬಿಟ್ರು ಗೊತ್ತಾ. ಬಂದು ಅವರೇ ಎತ್ಕೊಂಡು, ಮತ್ತೆ ಯಾವುದೋ ಪಕ್ಕದ ಮನೆ ಹುಡುಗಿದು ಅದು ಗಾಡಿ ಇತ್ತು, ಗಾಡಿ ಮೇಲೆ ಕೂರಿಸ್ಕೊಂಡು ಅವ್ನು ನಮ್ಮ ಸಚಿನ್ ಒಂದು ರೌಂಡು ಜೊತೆಗೆ ನಮ್ಮ ಪಾಪು ಒಂದು ರೌಂಡು ಮಾಡ್ಕೊಂಡು ನೋಡಿ ಎಷ್ಟು ಎಂಟರ್ಟೈನ್ಮೆಂಟ್ ಮಾಡ್ತಿದ್ದಾರೆ. ಹಂಗಾಗಿ ನಮ್ಮ ಅಚ್ಚು ಫ್ರೆಂಡ್ಸ್ ಅವರೆಲ್ಲ ಅವ್ರ ಹಂಗೂ ಹೇಳ್ತಿದ್ರು ಮಿನಿ ರೌಡಿ ಅವ್ನು ಇಲ್ಲಿಗೆ ಅಂತ. ಅಲ್ಲೊಂದಷ್ಟೊತ್ತಿದ್ವಿ. ಆಮೇಲೆ ನಮ್ಮ ಮನೆಗೆ ಬರೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆ ಹತ್ರ ಕೂಡ ಬಂದು ನಮ್ಮ ಹುಡುಗರುಗಳೆಲ್ಲ ಅಂದ್ರೆ ಅವ್ರ ಜೊತೆಗೆ ನಮ್ಮ ಹುಡುಗರು ಫ್ರೆಂಡ್ಸ್ಗಳು ಕೂಡ ಬಂದಿದ್ರಲ್ವಾ, ಬಂದವರು ಹಾಗೆ ನಾವೊಂದಷ್ಟು ಒಂದು 50 ನಿಮಿಷ ಕುತ್ಕೊಳ್ಳೋಣ ಅಂತೇಳಿ ಕುತ್ಕೊಂಡ್ವಿ. ಅವರು ಕೂಡ ಆಟ ಆಡ್ತಾ ಇದ್ರು ನೋಡಿ. ಅವ್ನ ನಮ್ಮ ಅಚ್ಚು ಹಸುಗೆ ಹಾಕ್ತಾರಲ್ಲ ಫೀಡ್ಸ್, ಅದು ತಿಂಡಿ ಏನು ಬಳಸ್ತಾರಲ್ಲ, ಅದೇನು ಏನು ಸಿಗುತ್ತೋ ಖುಷಿ ಗೊತ್ತಿಲ್ಲ, ಅದನ್ನ ತಗೊಂಬರೋದು ಚೆಲ್ಲೋದು ಮಾಡ್ತಿದ್ದ. ಇನ್ನೊಂದು ಚೆಲ್ಲಿತ್ತಲ್ಲ ಅಂದ್ಬಿಟ್ಟು ನಾನು ಗುಡಿಸ್ಕೊಂಡು ಹುಡುಗಿಯರು ಹೆಲ್ಪ್ ಮಾಡ್ತಾಯಿದ್ರು. ಅದ್ರ ಜೊತೆಗೆ ಇವರು ಕೂಡ ಆಟ ಆಡ್ತಾ ಇದ್ರು. ಆ ಸೌಂಡ್ ಕೂಡ ನಾನು ಮ್ಯೂಟ್ ಮಾಡಿಲ್ಲ, ನೀವು ಕೇಳಿಸ್ಕೊತಿರ್ಬೋದು. ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ರು. ನನಗಂತೂ ಫುಲ್ ಖುಷಿ ಆಗೋಯ್ತು, ಏನೋ ಒಂಥರ ಸಮಾಧಾನ ಆಯಿತು. ಆರಾಮಾಗಿ ಆಟ ಆಡ್ಕೊಂಡಿದ್ದ ಅವನು. ಬಟ್ ಅವನಿಗೆ ನನ್ನ ನೋಡಿದ ತಕ್ಷಣ ನಾನು ಬೇಕು ಬೇಕು ಅಂತ ಅನ್ನಿಸ್ತಿರುತ್ತೆ. ಅದ್ರ ಜೊತೆಗೆ ಒಂದೆರಡು ಮೂರು ನಿಂಬೆಹಣ್ಣು ಏನಾದರೂ ಕಿತ್ಕೊಳ್ಳೋಣ ಅಂತೇಳಿ ಹಿಂದೆ ಬಂದೆ. ಮಳೆ ಬೇರೆ ಸತತವಾಗಿ ಒಂದು ವಾರದ ಮೇಲೆಲ್ಲ ಚೆನ್ನಾಗಿ ಮಳೆ ಆಯ್ತಲ್ಲ,
ಹಾಗಾಗಿ ಸತ್ತೆ ಎಲ್ಲ ಬೆಳ್ಕೊಂಡ್ಬಿಟ್ಟಿದೆ. ನಿಂಬೆಹಣ್ಣು ಏನು ಜಾಸ್ತಿ ಸಿಗಲಿಲ್ಲ. ಫಸ್ಟೆಲ್ಲ ಚೆನ್ನಾಗಿ ದಪ್ಪ ದಪ್ಪಕ್ಕೆಲ್ಲ ಚೆನ್ನಾಗಿ ಬಿಡೋದು. ಯಾಕೋ ಇತ್ತೀಚೆಗಂತೂ ಕಾಯಿ ಏನು ಬಿಡೋದೇ ಇಲ್ಲ. ಈಗಲೂ ಮಳೆ ಅಷ್ಟು ಚೆನ್ನಾಗಾಗಿದೆ, ಹಾಗಿದ್ರೂ ಕೂಡ ಕಾಯಿ ಏನು ಇರಲೇ ಇಲ್ಲ.
ಆಯಿತು, ಸಿಗ್ತಾರೆ ಸಿಕ್ತು ಅಂತೇಳಿ ಇನ್ನೇನು ಟೈಮ್ ಆಯ್ತಪ್ಪ ಅಂತ ಹೊರಟ್ವಿ. ಅಷ್ಟೊತ್ತಿಗೆ ಇವರು ನಮ್ಮ ಆಂಟಿಯವರು ಕೂಡ ಮಾತೆ ಗೀತೆ ಎಲ್ಲ ಹುರ್ಕೊಂಡು ಬಂದಿದ್ದರು. ಅವ್ರನ್ನೂ ಕೂಡ ಮಾತಾಡ್ಸ್ಕೊಂಡು, ಆ್ಯಕ್ಚುಲಿ ನಾನು ಬೆಳಿಗ್ಗೆ 10:30ಗೆ ಇಲ್ಲಿಗೆ ಬಂದೆ. 10:30ಗೆ ಬಂದವಳು ಅವ್ರು ಇನ್ನೂ ಬಂದಿರಲಿಲ್ಲ, ಹೊಲ್ದ ಹತ್ರ ಕೆಲ್ಸಕ್ಕೆ ಹೋಗಿದ್ದರು, ಮಾತೆ ಮುರಿಯೋದಕ್ಕೆ ಅಂತ ಹೋಗಿದ್ದರು. ಮುಗಿಸ್ಕೊಂಡು ನಾನು ಬರೋಷ್ಟೊತ್ತಿಗೆ ಬಂದಿದ್ದರು. ಅವ್ರನ್ನೂ ಮಾತಾಡಿಸ್ಕೊಂಡು ಹೋಗಿ ಬರ್ತೀವಿ ಅಂತ ಹೇಳ್ಬಿಟ್ಟು ನಾನು ಕೂಡ ಊರಿಗೆ ಹೊರಟೆ. ಏನಂದರೆ ಫ್ರೆಂಡ್ಸ್, ಪರವಾಗಿಲ್ಲ, ಇವಾಗ ಮಳೆ ಆದಮೇಲೆ ಬಿಸಿಲೆಲ್ಲ ಚೆನ್ನಾಗಿ ಹೊಡಿತಾ ಇದೆ. ಬರ್ತಿದ್ದಾಗೆ ಅಮ್ಮರ ಮನೇಲಿ ನಮ್ಮ ಅಮ್ಮರು ನನ್ನ ಮೊಮ್ಮಕ್ಕಳು ಬರ್ತಾರೆ ಅಂತೇಳಿ ಎಳ್ನೀರು ಬೇರೆ ಏನೇನೋ ಇಟ್ಕೊಂಡಿದ್ರು.
ಇಟ್ಕೊಂಡು
ಹೋಗ್ತಿದ್ದಾಗೇ ಎಳ್ನೀರುಗಳು ಕೂಡ ಕೆಚ್ಕೊಡ್ತು. ಮಧ್ಯಾಹ್ನ ಊಟ ಮಾಡೋದೇ ಬೇಡ ಅನ್ನಿಸ್ಬಿಡ್ತು, ಅಷ್ಟು ಹೊಟ್ಟೆ ತುಂಬ್ಕೊಂತು. ಎಳ್ನೀರೆಲ್ಲ ಕುಡ್ಕೊಂಡು ಅವ್ರು ನಮ್ಮ ಹುಡುಗರು ಕೂಡ ಒಬ್ರಿಗೊಬ್ರು ಪೈಪೋಟಿ ಮಾಡ್ತಾಯಿದ್ರು. ನೀವು ನೋಡ್ಬೋದು, ಅವ್ರು ಹಾಕೊಟ್ಟಿದ ತಕ್ಷಣ ನಮ್ಮಮ್ಮ ಇವು ನಮ್ಮ ಪಾಪ ಕುಡಿತಾನೆ ಫಸ್ಟು, ಅವ್ನು ಕುಡಿದ್ಬಿಟ್ಟು ಅವನಿಗೆ ಕೊಡೋಕೆ ಹೋಗ್ತಾನೆ. ಆದರೆ ಇವನು ಫಸ್ಟ್ ಇವನೇ ಕಿತ್ಕೊಳ್ಳೋಕೆ ಹೋಗ್ತಾನೆ. ಅವ್ನು ಬಿಡ್ತಾನೆ, ಎಲ್ಲಿ ಬಿಡ್ತಾನೆ ನೋಡ್ಕೊಳ್ಳಿ, ನೋಡಿ ಹೆಂಗೆ ಮಾಡ್ತಾನೆ ಅಂತೇಳಿ. ಹಂಗೆ ಇಬ್ಬರು ಕೂಡ ಕಿತ್ತಾಡ್ಕೊಂಡು ಕುಡಿತಾಯಿದ್ರು. ಮೂರು ಜನ ಕುಡಿತಾಯಿದ್ವಿ. ಕುಡ್ಕೊಂಡು ಮತ್ತು ಅದ್ರಲ್ಲಿ ಕಾಯಿ ಬರುತ್ತಲ್ಲ, ಕಾಯಿ ನಾವು ತಿನ್ನೋಕೆ ಹೋಗಲ್ಲ, ಏನೋ ಒಂದು ಸ್ವಲ್ಪ ಲಿಟಲ್ ಬಿಟ್ ತಿನ್ಕೊಳ್ಳೋದು, ಇನ್ನು ಮಿಕ್ಕಿದ್ದೆಲ್ಲ ಎಮ್ಮೆಗೆ ಹಾಕ್ಬಿಡ್ತೀವಿ. ಯಾಕಂದರೆ ಕಾಯಿ ಏನು ಮಕ್ಳಿಗೂ ಅಷ್ಟು ಒಳ್ಳೇದಲ್ಲ, ನಮಗೂ ಏನು ಅಷ್ಟು ಒಳ್ಳೇದಲ್ಲ ಅಲ್ವಾ. ಹಾಗಾಗಿ ಅದಾದ ನಂತರ ನಮ್ಮವ್ರು ನಾನು ಬರ್ತೀನಿ ಅಂತ ಸ್ಪೆಷಲಾಗಿ ಬೋಂಡ ಕೂಡ ಮಾಡಿದರು. ಅವ್ರು ಇವತ್ತು ನೈಟ್ ಇರೋಲ್ಲ, ನಿನ್ನೆ ಇನ್ನು ಶನಿವಾರ ರಾತ್ರಿಯೇ ಬಂದಿದ್ದರು. ನಾನ್ ವೆಜ್ ಏನಾದರೂ ಮಾಡೋ ಪ್ಲ್ಯಾನಲ್ಲಿದ್ದರಂತೆ. ನಾನೇನು ಬೇಡ ಬಿಡಮ್ಮ ಅಂತ ಅಂದ್ಬಿಟ್ಟು ಬೆಳಿಗ್ಗೆ ಬಂದವಳು ಇನ್ನೇನು ಸಂಜೆ ಹೊರಟ್ಬಿಡೋಣ ಅಂತ ಹೇಳ್ಬಿಟ್ಟು ಆ ಪ್ಲ್ಯಾನಿಗೆ ಬಂದೆ. ಸೊ ಬೋಂಡನ್ನು ಮಾಡಿದರು ಎಲ್ಲರೂ. ನಾನು ನನ್ನ ಪುಟ್ಟ ಎಲ್ಲ ಅವ್ರಿಗೊಂದೊಂದು ಕೊಟ್ಟು ನಾನೊಂದು ಎರಡು ಮೂರು ತಿನ್ಕೊಂಡು ಇನ್ನೇನು ಟೈಮ್ ಆಗಿಬಿಡುತ್ತವ ನಾವು ಹೊರಡ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲೂ ಕೂಡ 1 ಅವರ್ ಒಂದು 2 ಅವರ್ಸ್ ಇದ್ದಿದ್ದು ಅಷ್ಟೇ ಮುಗಿಸ್ಕೊಂಡು ಹೊರಡ್ತಾ ಇದ್ವಿ. ಏನಂದರೆ ಇವತ್ತು ನಡ್ಕೊಂಬಂದ್ವಿ ಬಸ್ ಸ್ಟಾಪ್ವರೆಗೂ, ಏನು ಬೇಜಾರಾಗಲ್ಲ, ಯಾಕಂದರೆ ನಿಧಾನ ನಡ್ಕೊಂಡು ಅಲ್ಲಿ ನಮ್ಮ ಸಚ್ಚು ನಮ್ಮ ಪಾಪುನೇ ಆರಾಮಾಗಿ ನಡ್ಕೊಂಬರ್ತೀನಿ ಬಿಡು ಬಿಡಮ್ಮ ಬಿಡಮ್ಮ ಅಂತಲೇ ಇರ್ತಾನೆ. ನೀವು ನೋಡ್ತಾ ಇರ್ಬೋದು, ಅಲ್ಲಿ ಬಿಸಿಲು ಬೇರೆ, ಕಾಲು ಸುಡುತ್ತೆ. ಅವನ್ನ ಅಷ್ಟು ಹೇಳಿದ್ರು ಕೂಡ ಕೇಳಲ್ಲ, ನಡ್ಕೊಬರ್ತೀನಿ ಅಂತ ಅವನು. ಆದರೆ ದೊಡ್ಡವನು ಹಂಗಲ್ಲ, ಅವ್ನು ಎತ್ಕೋಬೇಕಂತ, ಅಯ್ಯೋ ಕಾಲು ನೋವು ಎತ್ಕೊಳ್ಳಮ್ಮ ಅಂತ ಅವ್ನು ಡೌ ಮಾಡ್ತಾನೆ. ಇವ್ನು ನಡ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ನಡ್ಕೊಂಬರ್ತಾ ಇದ್ದೆ. ಚೆನ್ನಾಗಿತ್ತು ಒಂಥರ. ಇಲ್ಲೂ ಕೂಡ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಆಗತ್ತೆ ಇವನ ಜೊತೆ ಅಂತ ಹೇಳ್ಬಿಟ್ಟು ಹಂಗೇನೆ ನಿಧಾನಕ್ಕೆ ನಾನು ನಮ್ಮಮ್ಮ ಅದೇ ಇಬ್ಬರನ್ನೂ ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಕರ್ಕೊಂಬರೋಣ ಅಂತೇಳಿ ಜೊತೆಗೆ ಅಮ್ಮನೂ ಬರ್ತಾಯಿತ್ತು ಬಸ್ ಸ್ಟಾಪ್ವರೆಗೂ. ಹೀಗೆ ನಮ್ಮ ದಾರಿ ಸಾಗ್ತಾಯಿತ್ತು ಫ್ರೆಂಡ್ಸ್. ಅಲ್ಲಿ ಬರ್ತಿದ್ದಾಗೆ ಅಲ್ಲಿ ನಮ್ಮೂರಿಗೆ ಹೋಗ್ಬಿಟ್ಟು ಅವ್ರಿಗೆ ಹೋಗಿ ಬರ್ತೀವಿ ಅಂತೇಳಿ ಇಲ್ಲೇ ನೋಡಿದ್ರೆ ಬರೋ ಅಷ್ಟೊತ್ತಿಗೆ ಬಸ್ ಮೂವ್ ಆಗೋಯಿತು. ಇನ್ನೇನು ಅಲ್ಲಿ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋದಕ್ಕೆ ಇಲ್ಲಿ ನಮ್ಮ ದೇವಸ್ಥಾನದ ಹತ್ರ ಬಂದು ಕೂತ್ಕೊಳ್ಳೋ ಒಂದು ಸ್ವಲ್ಪ ಹೊತ್ತು ಸಮಾಧಾನ ಅನಿಸುತ್ತೆ ಅಂತೇಳಿ ದೇವಸ್ಥಾನದ ಹತ್ರ ಬಂದು ಕೂತ್ಕೊಂಡು ಬಸ್ಸಿಗೆ ವೆಯ್ಟ್ ಮಾಡ್ತಿದ್ವಿ. ಶಿವ, ಇಷ್ಟು ವರ್ಷ ಜರ್ನಿನಲ್ಲಿ ನನಗೆ ಇವತ್ತೇ ಇಷ್ಟು ಲೇಟಾಗಿದ್ದು ಬಸ್ ಸ್ಟಾಪಲ್ಲಿ. ಸತತ 2 ಅವರ್ ಆಯಿತು, 2 ಗಂಟೆಗಳ ಮೇಲಾಯಿತು. ಆಮೇಲೆ ಒಂದು ಬಸ್ ಬಂತು. ಆ ಬಸ್ಸು ಕೂಡ ಫುಲ್ಲು ರಶ್ಶು ಮತ್ತು ತುಂಬ ನಿಧಾನಕ್ಕೆ ಹೋಗ್ತಾಯಿತ್ತು. ಓ ಶಿವ, ಏನು ಹಿಂಗಾಯಿತು ಅಂತ ಅನ್ನಿಸ್ತು. ನಾನು ಇಷ್ಟೊತ್ತಿಗಾಗಲೇ ನನ್ನ ಪ್ಲಾನ್ ಇದ್ದಿದ್ದು ಒಂದು 4:30ಗೆ ಇಲ್ಲಿ ಬಿಟ್ಟರೆ 5:30 ಚನ್ನಪಟ್ಟಣ, 5:30ಯಿಂದ 7:30 8 ಗಂಟೆ ಒಳಗಡೆ ಮನೆ ಸೇರ್ಕೋಬೋದು ಅಂತ. ಆದರೆ ಇಲ್ಲಿ ಎಲ್ಲ ಉಲ್ಟಂ ಪಲ್ಟ ಆಗೋಗ್ಬಿಡ್ತು. ದಾರಿ ಸಾಗ್ತಾ ಇತ್ತು, ಆದರೂ ತುಂಬ ಲೇಟ್ ಅಂತ ಅನ್ನಿಸ್ತು ಇವತ್ತು. ಚನ್ನಪಟ್ಟಣಕ್ಕೆ ಬರೋ ಅಷ್ಟೊತ್ತಿಗೆ ಎಷ್ಟು ಲೇಟ್ ಅಂತ ಅನ್ನಿಸ್ಬಿಡ್ತು. ಇನ್ನೇನು ಚನ್ನಪಟ್ಟಣಕ್ಕೆ ಬಂದು ಇಳಿತೀವಿ, ಏನು ಬಸ್ ಸ್ಟಾಪ್ ತುಂಬ ಜನ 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 ಜನ.
ಬಸ್ಗಳು ಇವತ್ತು ಭಾನುವಾರ ಇರೋದ್ರಿಂದ ತುಂಬ ಕಡಿಮೆ ಇರುತ್ತೆ. ಊರುಗಳ ಕಡೆ ಕೂಡ ಒಂದು ಬಸ್ ಸ್ಕಿಪ್ಪೇ ಮಾಡಿದರು. ಜೊತೆಗೆ ಇವತ್ತು ಇಲ್ಲೂ ಕೂಡ ಬಸ್ಗಳು ಕಡಿಮೆ. ಜೊತೆಗೆ ನಾಳೆ ಎಲ್ಲ ಕೆಲ್ಸಕ್ಕೆ ಹೋಗೋರು ಏನು ಮಾಡ್ತಾರಪ್ಪ ಅಂತಂದರೆ ಭಾನುವಾರ ಸಂಜೆನೇ ಬಂದುಬಿಡ್ತಾರಲ್ವ, ಹಾಗಾಗಿ ಇಲ್ಲಿ ಬಸ್ಗಳು ಫುಲ್ಲು ರಶ್ ಆಗಿಬಿಡುತ್ತೆ. ಬರ್ತಾಯಿತ್ತು ಆವಾಗೊಂದು ಬಸ್ ಇವಾಗೊಂದು ಬಸ್ಸು, ಅಲ್ಲಿ ರಶ್, ಅಲ್ಲಿ ನಿಲ್ಲಿಸಲ್ಲ ಅಂತಾರೆ, ಇಲ್ಲಿ ನಿಲ್ಲಿಸಲ್ಲ ಅಂತಾರೆ. ಹಂಗಿದ್ರು ಜನ ಹತ್ತುತ್ತಾನೆ ಇರ್ತಾರೆ. ನಾನಂತೂ ನನಗೆ ಮೇಯ್ನ್ ನನಗೆ ಕೆಲಸ ಆಗಬೇಕು, ಹೋಗ್ಬೇಕಲ್ಲ, ಹಾಗಾಗಿ ಬಂದ ಬಸ್ಸಿಗೆಲ್ಲ ಹೆಂಗೋ ಜಾಗ. ಅವನು ಪಾಪು ಬೇರೆ ಅಮ್ಮ ಅಮ್ಮ ಅಂತಿದ್ದ, ಅವನನ್ನು ಬಿಗ್ಗಿಯಾಗಿ ಹಿಡ್ಕೊಂಡು ಹತ್ತದ್ರೆ ನೂಕದೆ ನೂಕೊಂಡು ಹತ್ತದ ನೋಡ್ಕೋತಾ ಇದ್ವಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಭಾನುವಾರದ ಕತೆ. ಇನ್ನೊಂದು ವಿಡಿಯೋ ಜೊತೆ ನಾಳೆ ಸಿಗ್ತೀನಿ. ಮುಂಚಿತವಾಗಿ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಟಾಟಾ, ಬಾಯ್, ಟೇಕ್.